ಹ್ಞೂ
ಇವಾಗ ವಯಾಗ್ರ ತಗೋತಾರೆ, ಅದು ತಗೋತಾರೆ. ಅದು ಆ್ಯಕ್ಚುಲಿ ಯಾರಿಗೆ ಗೊತ್ತಾ ಕಂಡುಹಿಡ್ದಿದ್ದು?
ಹ್ಞೂ
ಹಾರ್ಟ್ ಪೇಷಂಟಿಗೆ.
ಹ್ಞೂ ಹ್ಞೂ ಹೌದಾ?
ಇಲ್ಲಿ ರಕ್ತ ಸಂಚಾರ ಜಾಸ್ತಿ ಆಗೋದಕ್ಕೆ ಆ ಮಾತ್ರೆ ಕಂಡುಹಿಡ್ದಿದ್ದು.
ಹಾಂ,
ಬಟ್ ಟೆಸ್ಟ್ ಔಟ್ಪುಟ್ ಬಂದಿದ್ದು ಇಲ್ಲಿಕ್ಕಿಂತ ಜಾಸ್ತಿ ಇಲ್ಲಿ ಸರ್ಕ್ಯುಲೇಷನ್ ಮಾಡ್ತಾ ಇದೆ ಅಂತ.
ಓಕೆ ಓಕೆ.
ಸೊ ನಿಮಗೆ ನ್ಯಾಚುರಲ್ ಅದಕ್ಕೆ ಅದಕ್ಕೆ ಅದರದ್ದೇ ಆದ ಒಂದು ಮಾಡಬೇಕು ಮಾಡಬಾರ್ದು ಡಾಕ್ಟ್ರಿಗೆ ಗೊತ್ತಿರುತ್ತೆ.
ಹ್ಞೂ
ಬಟ್ ನ್ಯಾಚುರಲ್ ಆಗಿ ಮಾಡ್ಬೇಕಂದ್ರೆ you should increase the circulation to the lower abdomen. See, it's a medical kit.
ಹಾಂ
ನಿಮ್ಮ ಮನೇಲಿ ಹೆಂಗೆ ಒಂದು ಮೆಡಿಕಲ್ ಕಿಟ್ ಇಟ್ಕೊಂಡಿರ್ತೀರ, ಕೆಮ್ಮಿಗೆ, ಜ್ವರಕ್ಕೆ, ಅದಕ್ಕೆ ಪೇನ್ ಕಿಲ್ಲರ್ಗೆ ಅಂತೇಳಿ, ಅದೇ ಥರ ನೀವು ಇದನ್ನ ಇಟ್ಕೋಬೇಕು.
ಹ್ಞೂ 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 ಓಕೆ. ಒಂದೊಂದು ಔಷಧಿ ಟ್ಯಾಬ್ಲೆಟ್ ಇಟ್ಕೊಂಡಿರ್ತೀವಿ. ಹಾಂ ಹ್ಞೂ
ಓಕೆ, ಇದು ಇಟ್ಕೊಂಡಾಗ ಏನಾಗುತ್ತೆ, ಇಲ್ಲಿ ನೂರ ಐವತ್ತಕ್ಕಿಂತ ಹೆಚ್ಚಿನ ಕಾಯಿಲೆಗಳಿಗೆ ನಿಮಗೆ ಪ್ರೋಟೋಕಾಲ್ಸ್ ಇದೆ.
ಹ್ಞೂ ಓಕೆ. ಈಗ
ಸಾಮಾನ್ಯ ಅನ್ಕೋಬೇಡಿ ಬಣ್ಣಗಳಂದ್ರೆ.
ಡಾಕ್ಟರ್ ಬಸವರಾಜ್ ರವರ ಅಂಗೈಯಲ್ಲಿ ಬಣ್ಣ ಚಿಕಿತ್ಸೆ ಕಲರ್ ಥೆರಪಿಯ ಪುಸ್ತಕ ನಿಮ್ಗೆ ಏನಾದರೂ ಬೇಕು ಅಂತಂದ್ರೆ ಈ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಲ್ ಮಾಡಿದ್ರೆ ಮಾತ್ರ ನಿಮಗೆ ಈ ಪುಸ್ತಕ ಸಿಗುತ್ತೆ.
ಸಾವಿರದ I M ಆಯ್ತಾ?
ಕೊರಿಯರ್ ಕೂಡ ಮಾಡ್ತೀವಿ. ಒಂದು ಕಲರ್ ಥೆರಪಿ ಪುಸ್ತಕ ಬೇಕು ಅನ್ನೋದೇ ಆದ್ರೆ ನೇರವಾಗಿ ಕಾಲ್ ಮಾಡಬಹುದು. ಹಾಗೆ ಫೋನ್ ಪೇ ಮಾಡಿದ್ರೆ ಫೋನ್ ಪೇ ಮಾಡಿರುವಂಥ ಸ್ಕ್ರೀನ್ ಶಾಟ್ ಎಲ್ಲ ಕಳಿಸ್ಕೊಟ್ರೆ ನಿಮ್ಮ ಮನೆಗೆ ಪುಸ್ತಕವನ್ನ ನೀವಿರೋಂಥ ಜಾಗಕ್ಕೆ ತಲುಪಿಸುವಂತ ಕೆಲಸವನ್ನು ಕೂಡ ಬಸವ ಅಕಾಡೆಮಿ ಮಾಡ್ತಾ ಇದೆ. ಹ್ಮ್ ಹ್ಮ್
ಸೊ ಇದು ದೇಹದ ಭಾಗ ರಿಫ್ಲೆಕ್ಸ್, ಇದು ತಲೆ ಭಾಗ, ಎದೆ ಭಾಗ, ಹೊಟ್ಟೆ ಭಾಗ, ಇವೆರಡು ಕಾಲು ಲೆಂತ್ ಇದಾವಲ್ಲ.
ಹ್ಮ್ ಹೌದು.
ಸೊ ಗೈನಿಕ್ ರಿಫ್ಲೆಕ್ಸ್ ಎಲ್ಲಿ ಬರುತ್ತೆ ಅಂದರೆ ಇಲ್ಲಿ ಬರುತ್ತೆ.
ಓಕೆ, ಹೌದು. Okay, centre.
ಹಾಂ, ಇಲ್ಲಿ ನೀವು ಎರಡು ಕಲರ್ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ
Okay, first yellow colour.
ಹ್ಞೂ
Okay, ಆಮೇಲೆ ಅದ್ರ ಸುತ್ತ sky blue colour.
okay. ಹಾಂ, ಸುತ್ತ sky blue colour.
It improves your erection, it improves your stamina, pre ejaculation ಆಗೋದನ್ನು ಕಡಿಮೆ ಮಾಡುತ್ತೆ.
ಹ್ಞೂ ಓಕೆ,
ಬಟ್ ಇದಕ್ಕೆ ರಾ ಮೆಟೀರಿಯಲ್ ಬೇಕಲ್ಲ, ದೇಹದಲ್ಲಿ ರಸ ರಕ್ತ ಮಾಂಸ ಬೇಕು.
ಕರೆಕ್ಟ್.
ನೀವು ಚೆನ್ನಾಗಿ ಆರ್ಗ್ಯಾನಿಕ್ ಫುಡ್ ತಿಂದು ಸ್ವಲ್ಪ ಬಿಸಿಲಿಗೆ ದೇಹ ಎಕ್ಸ್ಪ್ಲೋರ್ ಆಗಿ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಿ ಪ್ಲಸ್ ತಲೆ ಖಾಲಿ ಇಟ್ಕೊಂಡ್ರೆ ನ್ಯಾಚುರಲ್ ಇರುತ್ತೆ.
ಹಾಂ ಹ್ಞೂ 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 ಆಗತ್ತೆ. ಸುಮ್ಮನೆ ಬೆಳಗ್ಗೆ ಹೋಗೋದು, ಆಫೀಸ್ ಒಳಗಡೆ ಕೂತ್ಕೊಳ್ಳೋದು, ರಾತ್ರಿ ಬರೋದು, ಮತ್ತೆ ಮನೇಲಿ ಇರೋದು.
ನೀವು ಫಿಸಿಕಲ್ ಮೊಮೆಂಟಮ್ ಎಷ್ಟು ಕಡಿಮೆ ಆಗುತ್ತೋ ದೇಹದ ರಕ್ತ ಸಂಚಾರ ಕಡಿಮೆ ಆಗ್ತಾ ಹೋಗುತ್ತೆ.
ಹಾಂ, ಓಕೆ,
ದೇಹದಲ್ಲೇ ರಕ್ತ ಸಂಚಾರ ಕಡಿಮೆ ಆದಮೇಲೆ ಇನ್ನು ಅಲ್ಲೆಲ್ಲಿ ಇರ್ತೈತೆ ರಕ್ತ ಸಂಚಾರ?
ಕರೆಕ್ಟು. ಯಾಕೆಂದರೆ ಆ ಭಾಗಕ್ಕೆ ರಕ್ತ ಸಂಚಾರ ಜಾಸ್ತಿ ಬಂದರೆ ಅಂದ್ರೆ ಟೆಮ್ ಅಂದರೆ ಉದ್ರೇಕ ಆಗುವಂಥದ್ದು, ಲಾಂಗ್ ಟರ್ಮ್ ನಿಂತ್ಕೊಳ್ಳೋದು
ಉದ್ರೇಕ ಆಗೋದು, ಸ್ಟ್ಯಾಮಿನಾ ಬರೋದು, ಎರೆಕ್ಷನ್ ಆಗೋದು, ಲಾಂಗ್ ಟರ್ಮ್ ಎಲ್ಲದಕ್ಕೂ ಅಲ್ಲಿ ಸರ್ಕ್ಯುಲೇಷನ್ ಬೇಕು.
ಬೇಕು.
ನಾನು ಕೊಟ್ಟಿದ್ದೀನಿ ಎಲ್ಲೋ ಸ್ಕೈ ಬ್ಲೂ, ಸರ್ಕ್ಯುಲೇಷನ್ ಆಗುತ್ತೆ, ಬೆಟರ್ ಆಗುತ್ತೆ, ಇಂಪ್ರೂವ್ ಆಗುತ್ತೆ.
ಮತ್ತು ಜೊತೆಗೆ
ಆ ಇಂಪ್ರೂವ್ ಆಗಿರೋದು ನೀನು ಹಂಗೆ ಮೇಂಟೈನ್ ಮಾಡಬೇಕಂದ್ರೆ ನೀನು ತಿನ್ನೋ ಆಹಾರ ದೇಶಿ ತಳಿ ಇರಬೇಕು, ನಿನ್ನ ತಲೆ ಖಾಲಿ ಇಟ್ಕೋಬೇಕು, ಪ್ಲಸ್ಸು ನಿಮ್ಮ ಫಿಸಿಕಲ್ ಆ್ಯಕ್ಟಿವಿಟಿ ಇರಬೇಕು.
ಹ್ಞೂ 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 ಕೆಲಸ ಮಾಡು, ಬಿಸಿಲಿಗೆ ಬೆವರು ಬಿಡಬೇಕು.
ಬಿಸಿಲಿಗೆ ಮೈನ ಒಡ್ಡಬೇಕು. That is the. ಇವಾಗ ಒಂದು ಗಿಡನೇ ಚಿಗಿಯಲ್ಲ, ನೀನು ಹೆಂಗೆ ಚಿಗಿತೀಯ?
ಕರೆಕ್ಟ್ ಕರೆಕ್ಟ್.
ನೀ ಬಿಸಿಲಿಲ್ಲ ಅಂದರೆ
ನೆರಳಲ್ಲೇ ಇದ್ಬಿಟ್ರೆ ಗಿಡನೇ ಬೆಳೆಯಲ್ಲ ಕೆಲವೊಂದು.
ಮತ್ತು ನೀನು ಹೆಂಗೆ ನೆಕ್ಸ್ಟ್ ಜನ್ರೇಷನ್ ಹುಟ್ಟಾಕಕ್ಕಾಗತ್ತೆ? ಎಲ್ಲ ಎ ಸಿ ರೂಮಲ್ಲಿ ಇದ್ಕೊಂಡು.
ಈ ಸ್ಕ್ರೀನ್ ಮೇಲೆ ಇರೋ ನಂಬರ್ಗಳಿಗೆ ಮಾತ್ರ ನೀವು ಕಾಲ್ ಮಾಡಬೇಕು.
ಬಟ್ ನಂಗೆ ಅದು ಆ್ಯಡ್ ಆನ್ ಮಾಡುವಾಗ ಇದು ನೋಡ್ಬೇಕು.
ಹಾಗೆ ನೀವು ಕೊಡೋದಕ್ಕಿಂತ ಮುಂಚೆ ಒಂದ್ಸಲ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ.